ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಯಾವ ಥರ ಆಚರಣೆ ಮಾಡ್ತಾಯಿದ್ದೀರಾ, ಎಲ್ಲರೂ ಉಪವಾಸ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ನೋಡಿ ಇವತ್ತು ನಮ್ಮ ಮನೇಲಿ ಈ ಥರ ಪೂಜೆ ಮಾಡಿದ್ದೀನಿ. ಒಂದು ಶಿವಲಿಂಗ ಇದೆ ನಮ್ಮ ಮನೇಲಿ, ಆ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದ್ದೀನಿ. ಹಾಲು, ತುಪ್ಪ, ಗೋಮೂತ್ರ ಹಾಕಿ ಅಭಿಷೇಕ ಮಾಡಿಬಿಟ್ಟು ಅದನ್ನು ಈ ಥರ ಪೂಜೆ ಮಾಡಿದ್ದೀನಿ. ಓಂ ನಮಃ ಶಿವಾಯ. ಆ ಶಿವ ಎಲ್ರಿಗೂ ಒಳ್ಳೇದು ಮಾಡಲಿ. ಆ ಶಿವನಿಗೋಸ್ಕರ ಇವತ್ತೊಂದಿನ ಎಲ್ಲರೂ ಉಪವಾಸ ಮಾಡಿ, ನಿಮ್ಗೆ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಶಕ್ತಿ ಮೀರಿ ಅವನಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಳಿ. ನಾನು ಮಾತ್ರ ನಿರಾಹಾರ ಉಪವಾಸ ಮಾಡಿದ್ದೀನಿ ಇವತ್ತು. ನಿರಂಕಾರ ಅಂತಂದರೆ ನಿರಾಹಾರ ಅಂದರೆ ಆಹಾರವನ್ನು ತ್ಯಜಿಸೋದು ಅಂತ, ಯಾವುದೇ ಥರನಾದಂತಹ ಆಹಾರವನ್ನು ಸೇವನೆ ಮಾಡೋದಿಲ್ಲ, ಆ ಥರ ಇದು ಉಪವಾಸ ಮಾಡಬೇಕು. ಇವನ್ ನೀರು ಸಹ ಸೇವನೆ ಮಾಡೋದಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನಾವು ಅಲ್ಲಿ ದೇವಸ್ಥಾನದಲ್ಲಿ ಕೊಡ್ತಕ್ಕಂಥ ತೀರ್ಥವನ್ನು ತೊಗೊಂಡಾದ್ಮೇಲೆ ನಾವು ಉಪವಾಸ ಬಿಟ್ಟ ಹಾಗೆ. ಅದೇ ರೀತಿ ಎಲ್ಲ ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಬಂದಾದಮೇಲೆ ಮನೆಗೆ ಬಂದು ಉಪಹಾರವನ್ನು ಸೇವನೆ ಮಾಡಬೇಕು. ಇವತ್ತು ಯಾವುದೇ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಆಹಾರವನ್ನು ಸೇವನೆ ಮಾಡಬಾರ್ದು.